ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದ ನದಾಫ್ ಪಿಂಜಾರ್ ಸಂಘದ ಸಮುದಾಯ ಭವನ ಕಟ್ಟಡದ ಮುಂದೆ 76ನೇ ಗಣರಾಜ್ಯೋತ್ಸವ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಸಹ ಕಾರ್ಯದರ್ಶಿ ಎಲ್.ಎನ್. ನದಾಫ್ ರವರ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಾಗಲಕೋಟೆ ಜಿಲ್ಲಾ ಮಹಿಳಾ ಘಟಕದ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು 76ನೇ ಗಣರಾಜ್ಯೋತ್ಸವ ಕುರಿತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನದಿಂದ ದೇಶದಲ್ಲಿ ಸಮಾನತೆ, ಸೌಹಾರ್ದತೆ, ಒಗ್ಗಟ್ಟಾಗಿ ಬದುಕಿ ಬಾಳುತ್ತಿದ್ದೇವೆ ಎಂದರೆ ಅದು ನಮ್ಮ ದೇಶದ ಸಂವಿಧಾನ ಎಂದು ತಿಳಿಸಿದರು. ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ರವರ ಭಾಷಣ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸಿತು. ಸಂಘಟನೆ ಜೊತೆ ಜೊತೆಗೆ ರಾಷ್ಟ್ರೀಯ ಹಬ್ಬಗಳಲ್ಲಿ ಪಾಲ್ಗೊಂಡು ದೇಶದ ಏಕತೆ, ಸಮಗ್ರತೆ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ವಿವರಿಸಿ ಎಲ್ಲರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮುಧೋಳ ತಾಲೂಕು ಅಧ್ಯಕ್ಷರಾದ ಸೈದು ಸಾಬ್ ಮೀರ್ ಸಾಬ್ ನದಾಫ್, ಉಪಾಧ್ಯಕ್ಷರುಗಳಾದ ಸೈದ್ ಸಾಬ್ ರಮದಾನ್ ಸಾಬ್ ನದಾಫ್, ಸುಲ್ತಾನ್ ಸಾಬ್ ಸೈದ್ ಸಾಬ್ ನದಾಫ್, ಮನ್ಸೂರ್ ಸಾಬ್ ನದಾಫ್ ಹಾಗೂ ಮಾಜಿ ಅಧ್ಯಕ್ಷರಾದ ಮೀರ್ ಸಾಬ್ ಸೈದ್ ಸಾಬ್ ನದಾಫ್, ಸಮುದಾಯದ ಹಿರಿಯ ಬಾಂಧವರಾದ ಬಾಷಾ ಸಾಬ್ ನದಾಫ್, ಸಮುದಾಯದ ಹಿರಿಯ ಬಾಂಧವರು, ಯುವಕರು, ಮಹಿಳೆಯರು ಭಾಗವಹಿಸಿ ದೇಶಪ್ರೇಮವನ್ನು ಮೆರೆದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಧ್ವಜಾರೋಹಣ ಪ್ರಾರಂಭ ಮಾಡಿ. ಸೀದಾ ಮಾಡ್ರಿ ಅವ್ರಿಗೆ ಮೀಟ್ರ್ ಇವ್ರ ಕೊಡ್ರಿ ನೀವು. ನೀವು ರಾಷ್ಟ್ರಗೀತೆ ಚಾಲು ಮಾಡ್ರಿ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಇವತ್ತು 76ನೇ ಗಣರಾಜ್ಯೋತ್ಸವದ ಬಗ್ಗೆ ನಾವೆಲ್ಲ ಇಲ್ಲಿ ಸೇರಿ ಧ್ವಜಾರೋಹಣ ಮಾಡಿರ್ತೀವಿ. ನದಾಫ್ ಸಮಾಜದವರು ಒಂದೆರಡು ಹಿತನುಡಿಗಳನ್ನು ಇದರ ಬದಲ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತು ಹೇಳೋದಕ್ಕಾಗಿ ನಮ್ಮ ವಿನಂತಿ ಇದೆ.
ಬೆಳಗಿನ ಶುಭೋದಯಗಳು ಎಲ್ಲರಿಗೂ.
ಬರ್ರಿ
ನನ್ನ ಅಸ್ಸಲಾಂ ಅಲೈಕುಂ. ಇಂದು ಮೊದಲನೇದಾಗಿ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸರ್, ನೀವು ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಸರಿ, ಹೆಣ್ಮಕ್ಳು ಆಚೆ ಕಡೆ ಬರ್ರಿ.
ಜನವರಿ 26 ನಮ್ಮೆಲ್ಲರಿಗೂ ಅತ್ಯಂತ ಶುಭ ದಿನ. ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಒಂದು ಶಿಸ್ತುಬದ್ಧ ಸಂವಿಧಾನವನ್ನು ರಚನೆ ಮಾಡಿದ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸಂವಿಧಾನ ಜಾರಿಗೆ ಬಂದ ದಿನ. ಆ ಸಂವಿಧಾನದಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಸಮಾನತೆ, ಸೌಹಾರ್ದತೆ, ಸಮಗ್ರ ಒಂದು ಬದುಕಿನಲ್ಲಿ ನಾವು ಬಾಳ್ತಾ ಇದ್ದೀವಿ ಅಂದ್ರೆ ನಾವು ಮೊದಲನೇದಾಗಿ ಅವರಿಗೆ ಗೌರವಪೂರ್ವಕ ಹಾಗೂ ವಿನಮ್ರವಾಗಿ ನಮನಗಳನ್ನು ಸಲ್ಲಿಸಬೇಕು. ಅವರು ಮಾಡಿದ ಒಂದು ಅದ್ಭುತ ಕಾರ್ಯಕ್ಕಾಗಿ ನಾವೆಲ್ಲ ಇಲ್ಲಿ ಈ ಒಂದು ಒಳ್ಳೆಯ ಉತ್ತಮ ಸ್ಥಾನಗಳಲ್ಲಿ ಇದ್ದೀವಿ ಅಂದ್ರೆ ಅವರಿಗೆ ನಾವು ಚಿರಋಣಿಯಾಗಿದ್ದೀವಿ. ಈ ಒಂದು ರಾಷ್ಟ್ರ ಅತ್ಯಂತ ದೊಡ್ಡ ರಾಷ್ಟ್ರ, ಜಗತ್ತನ್ನೇ ಬೆರುಗುಗೊಳಿಸಿದ ಸಂವಿಧಾನ ನಮ್ಮದು.
ಹೌದು,
ಒಬ್ಬ ರಾಷ್ಟ್ರಪತಿಯನ್ನು ನಾವು ಆಳ್ವಿಕೆಗೆ ಕಳಿಸ್ಬೇಕಂದ್ರೂ ಪ್ರತಿಯೊಬ್ಬರು ತಮ್ಮ ಅತ್ಯುನ್ನತ ಮತದಾನದ ಮೂಲಕ ನಾವು ಕಳಿಸ್ತೀವಿ ಅಂದ್ರೆ ಅದು ಸುಲಭದ ಮಾತಲ್ಲ.
ಹಾಂ ಹಾಂ, ಅದ್ರ ಹಿಂದೆ ನೋಡ್ರಿ, ಅದ್ರ ಹಿಂದೆ ಐತೆ ಅದಾರ ಅಲ್ಲಿ ಸ್ವಲ್ಪ ಮುಂದೆ. ಹಾಂ, ಹಿಂದೆ ಅಲ್ಲಿ ಗಣಮಟ್ಟಕ್ಕೆ ಅಲ್ಲೇ ಬೋರ್ಡ್ ಐತೆ, ಬರ್ರಿ. ಅಲ್ಲೇ ರೋಡ್ ಮ್ಯಾಗ ಒಂದು ನಾಲ್ಕು ಜನ ಅದಾರ, ನೋಡ್ಕೊಂಡ್ ಬಂದ್ಬಿಡ್ರಿ.
ದೇಶಗಳನ್ನ ಸುತ್ತಿ ಕೋಶಗಳನ್ನ ಓದಿ ಅತ್ಯಂತ
ಅರ್ಬ ಹಿಂದೆ ಅದ ರೋಡ್ ಮ್ಯಾಗ ರೀ. ಹಾಂ.
ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಪರಿಗಣಿಸಿ ಅವರು ಈ ಸಂವಿಧಾನವನ್ನು ರಚಿಸಿದರು. ಅದೇ ರೀತಿ ಈಗಿನ ದಿನಗಳಲ್ಲಿಯೂ ನಾವೆಲ್ಲ ಪ್ರತಿಯೊಬ್ಬ ಪ್ರಜೆಯ ಜವಾಬ್ದಾರಿಯುತ ಕರ್ತವ್ಯ ಏನಂದ್ರೆ ಮತದಾನ ಎಂಬುದು. ನಮ್ಮನ್ನು ನಾವು ಆಳ್ಕೆ ಮಾಡಿಕೊಳ್ಳುವ ಪ್ರತಿಯೊಬ್ಬರಿಗೂ ಅತ್ಯಂತ ಶ್ರಮ ಇದೆ. ಅವರ ಒಂದು ಕಾರ್ಯಗಳಿಗೆ ನಾವು ಬೆಲೆ ಕೊಟ್ಟು ಯಾವುದೇ ರೀತಿ ಮತದಾನ ಮಾಡೋದು ಆ ಕಡೆ ಈ ಕಡೆ ಆಗದೆ ಒಳ್ಳೆಯ ನಿಟ್ಟಿನಲ್ಲಿ ಮತದಾನ ಮಾಡಿ ನಮ್ಮನ್ನ ನಾವು ಆಳ್ಕೆ ಮಾಡ್ಕೊಳ್ಳೋರ್ನ ಕಳಿಸ್ಬೇಕು. ಈ ರೀತಿ ಪ್ರತಿಯೊಬ್ಬರು ಜವಾಬ್ದಾರಿಯುತ ಮತದಾರರಾಗೋಣ ಮತ್ತೆ ಸಮಗ್ರ ರಾಷ್ಟ್ರದ ಅಭಿವೃದ್ಧಿಗಾಗಿ ಎಲ್ಲರೂ ಮುನ್ನುಗ್ಗೋಣ, ಹೋರಾಡೋಣ. ಹಿಂದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರನು ವಿನಮ್ರವಾಗಿ ಈ ಸಂದರ್ಭದಲ್ಲಿ ಸ್ಮರಿಸೋಣ. ಮತ್ತೆ ನಮ್ಮ ಯೋಧರು ತಮ್ಮ ತ್ಯಾಗ ಬಲಿದಾನದಿಂದ ಅವರೇನು ಈಗ ನಮ್ಮನ್ನು ಕಾಯ್ತಾ ಇದ್ದಾರೆ, ಅವರನ್ನು ನಾವು ಈ ಮೂಲಕ ಸ್ಮರಿಸೋಣ ಅಂತ ಹೇಳಿ ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ.